Hello everyone, welcome back to my daily cooking vlogs. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಇಲ್ಲಿ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಮೂಲಂಗಿ ಪರೋಟ ಮಾಡಿ ತುಂಬಾ ದಿನಗಳೇ ಆಗಿತ್ತು, ತಿಂಗಳುಗಳೇ ಆಗಿತ್ತು. ಮನೆಯಲ್ಲಿ ಸ್ವಲ್ಪ ಜಾಸ್ತಿ ಒಂದು ಅರ್ಧ ಕೆ ಜಿ ಆಗೋಷ್ಟು ಮೂಲಂಗಿ ಇತ್ತು. ಸೊ ಒಂದು ಅರ್ಧ ಕೆ ಜಿ ಮೂಲಂಗಿನ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ತುರಿದು ಅದನ್ನು ಹಿಂಡಿ ಇಟ್ಟಿದ್ದೀನಿ. ಇಲ್ಲಿ ಅದ್ರ ನೀರನ್ನ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಇದನ್ನು ಚಪಾತಿ ಅಂದರೆ ಪರೋಟಾಗೆ ಹೇಗಿದ್ರು ಚಪಾತಿ ಹಿಟ್ಟು ಕಲಿಸ್ಬೇಕಲ್ವಾ, ಅದಕ್ಕೆ ನೀರಿನ ಬದಲಾಗಿ ಈ ಮೂಲಂಗಿ ಹಿಂಡಿರೋ ಅಂಥ ರಸನೇ ಯೂಸ್ ಮಾಡಿ ಚಪಾತಿ ಹಿಟ್ಟು ಕಲಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮೂಲಂಗಿದು ನೀರನ್ನೆಲ್ಲ ಹಿಂಡಿ ಇಟ್ಟಿದ್ದೀನಿ. ಆ ನೀರಿನ ಸಮೇತ ಹಾಕಿದ್ರೆ ಪರೋಟ ಪೂರ್ತಿ ಹರಿದೋಗ್ಬಿಟ್ಟು ತುಂಬ ಒದ್ದೆ ಒದ್ದೆ ಆದಂಗೆ ಆಗುತ್ತೆ.
ಹಾಂ
ಪರೋಟ ನೀಟಾಗಿ ಅರಿಯೋದಕ್ಕಾಗೋದಿಲ್ಲ.
ಹ್ಞೂ ಮಾಡ್ಕೊಡ್ತೀನಿ ಬಂಗಾರ.
ಆವಾಗ ಡ್ರೈ ಆಗಿರಬೇಕು ಯಾವಾಗಲೂ ಮೂಲಂಗಿ ಪರೋಟದು ಸ್ಟಫಿಂಗು. ಇವಾಗ ಇಲ್ಲಿ ಒಂದು ಎರಡು ಕಪ್ ಆಗೋಷ್ಟು ಗೋಧಿ ಹಿಟ್ಟನ್ನು ಮಿಕ್ಸಿಂಗ್ ಬೌಲ್ಗೆ ಸೇರಿಸಿದ್ದೀನಿ. ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಮೂಲಂಗಿ ಏನು ಹಿಂಡಿ ರಸ ತೆಗೆದಿದ್ನಲ್ಲ ಅದನ್ನೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ನೀವೇನಾದರೂ ಫಸ್ಟೇ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡಿದ್ದು ಈ ಮೂಲಂಗಿ ರಸ ಏನಾದರೂ ಇತ್ತು, ಏನಪ್ಪ ವೇಸ್ಟ್ ಮಾಡೋದಾ ಅಂತ ಅಂದರೆ ಅದನ್ನು ಬೇಕಾದ್ರೆ ನೀವು ಮಧ್ಯಾಹ್ನಕ್ಕೆ ಸಾಂಬಾರ್ಗೂ ಸಹ ಯೂಸ್ ಮಾಡ್ಕೋಬೋದು. ಚಪಾತಿ ಹಿಟ್ಟು ಕಲಸಿದ್ದಾಯಿತು. ಇವಾಗ ಇಲ್ಲಿ ಸ್ಟಫಿಂಗಿಗೆ ಮೂಲಂಗಿ ಹಿಂಡಿ ಇಟ್ಟಿದ್ನಲ್ಲ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಕಟ್ ಮಾಡಿದಂಥ ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಹೋಳು ನಿಂಬೆ ರಸ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಕಾಲು ಚಮಚ ಆಗುವಷ್ಟು ಧನಿಯಾ ಪುಡಿ, ಒಂದು ಸ್ವಲ್ಪ ಒಂದು ಕಾಲು ಚಮಚ ಅರಿಶಿನ ಪುಡಿ, ಕಲರ್ಗೆ ಮಾತ್ರ ಸ್ವಲ್ಪನೇ ಸ್ವಲ್ಪ ರೆಡ್ ಚಿಲ್ಲಿ ಪೌಡರು, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಒಳಗಡೆ ಸ್ಟಫಿಂಗ್ ಉಪ್ಪು ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ಸಪ್ಪೆ ಇದ್ರೂ ತಿನ್ಬೋದು, ಏಕೆಂದರೆ ಮೇಲ್ಗಡೆ ಚಪಾತಿ ಹಿಟ್ಟಿಗೆ ನಾವು ಉಪ್ಪು ಹಾಕಿರ್ತೀವಲ್ವ, ಸ್ಟಫಿಂಗು ತುಂಬ ಉಪ್ಪು ಉಪ್ಪಾದರೆ ಚೆನ್ನಾಗಿರಲ್ಲ. ಒಂದು ಕಾಲು ಚಮಚ ಆಗುವಷ್ಟು ಉಪ್ಪನ್ನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಇನ್ ಕೇಸ್ ಏನಾದರೂ ಉಪ್ಪು ಹಾಕಿದ ಮೇಲೆ ಮತ್ತೆ ನೀರಿನ ಅಂಶ ಬಿಟ್ಕೊಂತು ಅಂತ ಅಂದರೆ ಇದನ್ನು ಮತ್ತೆ ನೀವು ಹಿಂಡಿ ನೀ ಅದರಲ್ಲಿರೋಂಥ ನೀರಿನ ಅಂಶ ಎಲ್ಲ ತೆಗೆದು ಇದು ಮಾಡಿ ಡ್ರೈ ಮಾಡ್ಕೋಬೋದು. ಆದರೆ ಇದು ಚೆನ್ನಾಗಿ ಹಿಂಡಿ ಇಟ್ಟಿದ್ದೆ, ಸ್ವಲ್ಪ ನೀರಿನ ಅಂಶ ಎಲ್ಲ ಕಡಿಮೆನೇ ಇದೆ ಇದರಲ್ಲಿ. ಸ್ಟಫಿಂಗ್ ರೆಡಿ ಆಗ್ತಿದ್ದ ಹಾಗೆಯೇ ಪರೋಟ ಮಾಡಿಬಿಡ್ಬೇಕು, ಏಕೆಂದರೆ ಮೂಲಂಗಿಗೆ ಉಪ್ಪು ಹಾಕಿದ್ಮೇಲೆ ಮತ್ತೆ ಅದು ನೀರಿನ ಅಂಶ ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗಾಗಿ ಸ್ಟಫಿಂಗ್ ಎಲ್ಲ ರೆಡಿ ಆಗ್ತಿದ್ದ ಹಾಗೆ ನಾನಿಲ್ಲಿ ಚ ಪರೋಟಾಗೆ ಉಂಡೆಗಳನ್ನ ತೆಗೆದು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕ ಪರೋಟ ಮಾಡ್ತಾಯಿದ್ದೀನಿ ನಾನು. ತುಂಬ ಅಗ್ಗಗ್ಲ ಪರೋಟ ಮೂಲಂಗಿದು ಸ್ವಲ್ಪ ಯೂಶ್ವಲಿ ಹೊರಗಡೆ ಎಲ್ಲ ಬಂದ್ಬಿಡುತ್ತೆ ಇದು ಸ್ಟಫಿಂಗು, ಸ್ವಲ್ಪ ಸಾಫ್ಟಾಗೇ ಆಗಿರುತ್ತೆ ಇದು. ಆಲೂ ಪರೋಟ ಅಷ್ಟು ಡ್ರೈ ಇರಲ್ಲ ಒಳಗಡೆ ಸ್ಟಫಿಂಗು. ಹಾಗಾಗಿ ಸ್ವಲ್ಪ ಚಿಕ್ಕ ಪರೋಟ ಮಾಡಿಕೊಂಡ್ರೆ ನಮಗೆ ಈಸಿಯಾಗೂ ಅನಿಸುತ್ತೆ. ತುಂಬ ದಪ್ಪ ದಪ್ಪ ಮಾಡ್ಕೊತು ಅಂದರೆ ಪರೋಟ ಸೈಜು ಜಾಸ್ತಿ ಅಗ್ಗಳವಾಗಿ ನಮಗೆ ಅರಿಯೋದಕ್ಕೆ ಆಗಲ್ಲ, ಸೈಡಲ್ಲೆಲ್ಲ ಓಪನ್ ಆಗ್ತಾ ಬರುತ್ತೆ, ಮಧ್ಯೆ ಎಲ್ಲ ಓಪನ್ ಆಗ್ತಾ ಬರುತ್ತೆ. ಆವಾಗ ತುಂಬ ದಪ್ಪ ಅಂತಲೂ ಅನಿಸುತ್ತೆ ನಮಗೆ, ತುಂಬ ಜಾಸ್ತಿ ಅರಿಯ ಅರಿಲಿಲ್ಲ ಅಂತ ಅಂದರೆ. ಹಾಗಾಗಿ ಸ್ವಲ್ಪ ಪುಟ್ ಪುಟಾಣಿದಾಗೇ ಇದನ್ನು ಪರೋಟ ಮಾಡ್ಕೊಳ್ಳಿ. ಎರಡು ತಿನ್ನೋರು ಮೂರು ತಿನ್ನಲಿ, ಆದರೆ ಚೆನ್ನಾಗಿ ಅನಿಸುತ್ತೆ ಚಿಕ್ಕ ಚಿಕ್ಕ ಪರೋಟ. ಸೊ ಇದೇ ರೀತಿ ನಾನು ಎಲ್ಲ ಪರೋಟಗಳನ್ನೂ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಚಪಾತಿ ಹಿಟ್ಟು ಏನು ಕಲಸಿಟ್ಕೊಂಡಿದ್ನಲ್ಲ ಅದನ್ನು ಪೂರಿ ಸೈಜ್ನಲ್ಲಿ ಲಟ್ಟಿಸ್ಕೊಂಡು ಮಧ್ಯ ಒಂದು ಎರಡು ಸ್ಪೂನ್ ಆಗೋಷ್ಟು ಈ ಸ್ಟಫಿಂಗ್ನ ಫಿಲ್ ಮಾಡಿ ಈ ರೀತಿ ರೋಲ್ ಮಾಡಿ ಎಕ್ಸ್ಟ್ರಾ ಮೇಲ್ಗಡೆ ಏನು ಚಪಾತಿ ಹಿಟ್ಟು ಬಂದಿರುತ್ತೆ ಅದನ್ನು ಕಟ್ ಮಾಡಿ ತೆಗೆದ್ಬಿಟ್ಟು ಎಲ್ಲೂ ಓಪನ್ ಇಲ್ಲದೆ ಇರೋ ರೀತಿ ಸೀಲ್ ಮಾಡಿ ಮತ್ತೆ ಪ್ರೆಸ್ ಮಾಡಿ ಚಪಾತಿ ಹಿಟ್ಟು ಅಂದರೆ ಗೋಧಿ ಹಿಟ್ಟಿನಲ್ಲಿ ಹೊರಳಿಸ್ಕೊಂಡು ಪ್ರೆಷರ್ ಹಾಕಬಾರ್ದು. ಪ್ರೆಷರ್ ಹಾಕಿದ್ರೆ ಮಾತ್ರ ಸ್ಟಫಿಂಗು ಹೊರಗಡೆ ಬಂದ್ಬಿಡುತ್ತೆ. ಈ ರೀತಿ ಲಟ್ಸಿ ಇಟ್ಕೊಳ್ಳಿ. ನೋಡಿ, ನೀಟಾಗಿ ಎಷ್ಟೇ ಲೈಟಾಗಿ ಪ್ರೆಷರ್ ಹಾಕಿದ್ರೂ ಮೂಲಂಗಿದು ಸ್ಟಫಿಂಗು ಸ್ವಲ್ಪ ಹೊರಗಡೆ ಬಂದೇ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಟೇಸ್ಟ್ ವೈಸು ತುಂಬಾ ಚೆನ್ನಾಗಿರುತ್ತೆ. ಮೂಲಂಗಿ ಯೂಶ್ವಲಿ ಯಾರೂ ಅಷ್ಟಾಗಿ ಇಷ್ಟಪಡಲ್ಲ. ನಾವೇನಾದರೂ ಸಾಂಬಾರು ಮಾಡಿದ್ರೂ ಅಷ್ಟೇ ಒಂದು ಮೂರರಿಂದ ಎರಡರಿಂದ ಮೂರು ಮೂಲಂಗಿ ಹಾಕ್ತೀವೇನೋ, ಅದರಲ್ಲಿ ಮಕ್ಕಳಂತೂ ಒಂದು ಎರಡು ಪೀಸ್ ತಿಂತಾರೋ ಇಲ್ವೋ ಗೊತ್ತಿಲ್ಲ. ಈ ರೀತಿ ಮಾಡಿದಾಗ ನಿಜಕ್ಕೂ ಎರಡರಿಂದ ಮೂರು ಪರೋಟ ಇಷ್ಟಿಷ್ಟು ಸೈಜ್ದು ಚಿಕ್ಕ ಮಕ್ಕಳು ಸಹ ತಿಂತಾರೆ. ಮೂಲಂಗಿನೂ ಆರೋಗ್ಯಕ್ಕೆ ಒಳ್ಳೆಯದು ಅಲ್ವಾ, ಅದನ್ನು ಸಹ ನಮಗೆ ದೇಹಕ್ಕೆ ಸೇರಿದಂಗಾಗತ್ತೆ. ಇವಾಗ ಪರೋಟ ಬೇಯಿಸೋದಕ್ಕೆ ಪ್ಯಾನ್ ಸಹ ಬಿಸಿಯಾಗಿದೆ. ಮೀಡಿಯಮ್ ಫ್ಲೇಮ್ ಮಾಡಿ ಇಟ್ಕೊಳ್ಳಿ ಇದನ್ನು, ಯಾಕೆಂದರೆ ಒಳಗಡೆ ಸ್ಟಫಿಂಗ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ವಾ. ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಈ ರೀತಿ ಕ್ರಿಸ್ಪ್ ಆಗೋವರೆಗೆ ಬೇಯಿಸ್ಕೊಳ್ಳಿ. ನನ್ನ ಮಗನಿಗೆ ಯಾವುದೇ ಪರೋಟ ಮಾಡಿದ್ರೂ, ಆಲೂ ಪರೋಟ ಆಗಿರ್ಬೋದು, ಈ ರೀತಿ ಪರೋಟ, ಮೂಲಂಗಿ ಪರೋಟ ಅಥವಾ ಗೋಬಿ ಪರೋಟ, ಪನ್ನೀರ್ ಪರೋಟ, ಎಷ್ಟೊಂದು ರೀತಿ ಪರೋಟಾಸ್ ಮಾಡ್ತೀನಿ ನಾನು. ಅವನಿಗೆ ಈ ಪಿಜ್ಜಾ ಕಟ್ಟರ್ನಲ್ಲಿ ಈ ರೀತಿ ಪಿಜ್ಜಾ ಥರ ಕಟ್ ಮಾಡಿ ಕೊಡಬೇಕು. ಆವಾಗ ಈ ನೋಡಿ ಎಷ್ಟು ಚೆನ್ನಾಗಿ ಅವನೂ ಸಹ ಬಂದು ಕಟ್ ಮಾಡ್ತಾ ಇದ್ದಾನೆ ಅಂತ. ಮಕ್ಕಳಿಗೆ ಈ ರೀತಿ ಇನೋವೇಟಿವ್ ಆಗಿ ಮಾಡಿಕೊಟ್ರೆ ಎತ್ಕೊಂಡು ಎತ್ಕೊಂಡು ಅವರೇ ತಿನ್ಬಿಡ್ತಾರೆ. ಈ ರೀತಿ ಪರೋಟಗಳು ಮಾಡಿದಾಗ ನಾನು ಏನು ಚಟ್ನಿ ಆ ರೀತಿ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಟೊಮ್ಯಾಟೊ ಸಾಸಲ್ಲೇ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಮಗೂ ಅಷ್ಟೇ ಸ್ಟಫಿಂಗೇ ಇರುತ್ತಲ್ವ, ಎಕ್ಸ್ಟ್ರಾ ಗೊಜ್ಜಾಗಲಿ ಚಟ್ನಿ ಆಗಲಿ ಬೇಕು ಅಂತ ಅನ್ಸೋದಿಲ್ಲ. ಜಸ್ಟ್ ಒಂದು ಟೊಮೆಟೊ ಸಾಸ್ ಇದ್ದರೆ ಸಾಕು, ಅದರಲ್ಲೇ ನೆಂಚ್ಕೊಂಡು ತಿನ್ಬಿಡ್ಬೋದು, ಚೆನ್ನಾಗಿ ಅನಿಸುತ್ತೆ. ಅದೇ ರೀತಿ ಮಿಕ್ಕಿದೆಲ್ಲ ಪರೋಟಾನು ನಾನಿಲ್ಲಿ ಬೇಯಿಸಿ ಇಟ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ಟೇಸ್ಟು. ಸೈಡಲ್ಲೆಲ್ಲ ಸ್ವಲ್ಪ ಓಪನ್ ಓಪನ್ ಆದಂಗೆ ಆಗಿತ್ತು, ಬಟ್ ಟೇಸ್ಟ್ ವೈಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಎರಡು ತಿನ್ನೋರು ಮೂರು ತಿಂತಾರೆ. ಪರೋಟ ಸೈಜನ್ನು ಸಹ ಚಿಕ್ಕದಾಗಿತ್ತು ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಾಗಿ ಮಾಡ್ಕೋಬೇಕು ಮಾತ್ರ ಪರೋಟಾನ. ತುಂಬ ಹೈ ಫ್ಲೇಮಲ್ಲಿ ಬೇಯಿಸ್ತಾ ಹೋಯಿತು ಅಂದರೆ ತುಂಬ ಸೀದೋದಂಗೆ ಆಗ್ಬಿಡುತ್ತೆ, ಒಳಗಡೆ ಎಲ್ಲ ಸ್ಟಫಿಂಗು ಹಸಿ ಹಸಿ ಹಾಗೇ ಇರುತ್ತೆ. ಸೊ ಒನ್ಸ್ ಅದು ತವ ಬಿಸಿ ಆಗ್ತಿದ್ದ ಹಾಗೇ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ನೀಟಾಗಿ ಎರಡೂ ಕಡೆ ಕ್ರಿಸ್ಪ್ ಆಗೋ ರೀತಿಯಲ್ಲಿ ಬೇಯಿಸಬೇಕು.
ಹೇಗಿದೆ?
ನೋಡಿ ಈ ರೀತಿ ಕಟ್ ಮಾಡಿ ಕೊಟ್ಟರೆ ಮಕ್ಕಳಿಗೆ ಪಿಜ್ಜಾ ಥರ ಅವರೇ ಎತ್ಕೊಂಡು ಎತ್ಕೊಂಡು ಚೆನ್ನಾಗಿ ತಿಂತಾರೆ.
ಹ್ಞೂ, ತಿನ್ನು.
ತುಂಬಾ ಇಷ್ಟ ಆಯಿತು ಅಂತ ಹೇಳ್ತಾ ಇದ್ದ ಹಿತೇಶು. ನನಗೂ ಅಷ್ಟೇ ತುಂಬ ದಿನ ಆಗೋಗಿತ್ತು. ಆಲೂ ಪರೋಟ ಅಂತೂ ಯೂಶ್ವಲಿ ನಾನು ಮಾಡ್ತಾನೆ ಇರ್ತೀನಿ. ಮೂಲಂಗಿ ಪರೋಟ ಆಲ್ಮೋಸ್ಟ್ ಒಂದು ಐದಾರು ತಿಂಗಳೇ ಆಗಿತ್ತು ಅಂತ ಅನಿಸುತ್ತೆ ಮಾಡಿ. ಇವತ್ತಂತೂ ಮೂಲಂಗಿನೂ ಜಾಸ್ತಿ ತಂದಿದ್ದೆ ನಾನು ಪರೋಟ ಮಾಡೋಣ ಅಂತಲೇ. ಚೆನ್ನಾಗಿತ್ತು ಟೇಸ್ಟ್. ಕೆಲವೊಬ್ಬರು ಈ ರೀತಿ ಸ್ಟಫಿಂಗ್ ಎಲ್ಲ ಮಾಡೋಕ್ಕೆ ಬರಲ್ಲ ಅಂತ ಅಂದವರು ಇದ್ರ ಜೊತೆಗೇನೆ ಅಂದರೆ ಚಪಾತಿ ಹಿಟ್ಟು ಏನು ಕಲಿಸ್ತೀವಿ ನೋಡಿ, ಗೋಧಿ ಹಿಟ್ಟು, ಅದರೊಟ್ಟಿಗೆನೇ ಮೂಲಂಗಿ ಮತ್ತು ಮಿಕ್ಕಿದ ಮಸಾಲೆ ನಾನು ಸ್ಟಫಿಂಗಿಗೆ ಏನೇನು ಹಾಕಿದ್ದೆ ಅದನ್ನೆಲ್ಲ ಅದಕ್ಕೆ ಹಾಕಿ ಕಲಸಿ ಮಾಡ್ತಾರೆ.
ಹ್ಞೂ ಹ್ಞೂ.
ಅದು ಬೇರೆ ಥರ ಟೇಸ್ಟ್ ಕೊಡುತ್ತೆ. ಸ್ಟಫ್ ಮಾಡಿ ಮಾಡೋವಂಥ ಪರೋಟ ಬೇರೆ ಥರ ಟೇಸ್ಟ್ ಬರುತ್ತೆ. ಅದು ಒಂಥರ ಮೂಲಂಗಿ ರೊಟ್ಟಿ ಥರ ಬರುತ್ತೆ ಟೇಸ್ಟು, ಪರೋಟಾನೇ ಬೇರೆ ಥರ ಬರುತ್ತೆ ಟೇಸ್ಟು. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಎರಡೂ ರೀತಿಯಲ್ಲೂ ಮಾಡ್ತೀನಿ, ಬಟ್ ಅದಕ್ಕಿಂತ ಈ ರೀತಿ ಸ್ಟಫ್ ಪರೋಟ ನನಗೆ ತುಂಬಾ ಇಷ್ಟ ಆಗುತ್ತೆ. ನೀವು ಯಾವ ರೀತಿ ಮಾಡ್ತೀರಾ ಮೂಲಂಗಿ ಪರೋಟ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಒಳಗಡೆ ಸ್ಟಫಿಂಗು ಈವನ್ ಆಗಿ ಸ್ಪ್ರೆಡ್ ಆಗಿದೆ ಎಲ್ಲ ಕಡೆಗೂ, ಸಖತ್ತಾಗಿದೆ. ತುಂಬ ದಪ್ಪನೂ ಇಲ್ಲ, ತುಂಬ ತೆಳುವಾಗೂ ಇಲ್ಲ, ತುಂಬಾ ಟೇಸ್ಟಿಯಾಗಿತ್ತು. ಈವನ್ ಟೊಮೆಟೊ ಸಾಸ್ ಇಲ್ಲದೇನೂ ಸಹ ಹಾಗೇ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿತ್ತು. ಇವತ್ತು ಸಂಡೇ ಆಗಿರೋದ್ರಿಂದ ಸ್ನಾನ ಎಲ್ಲ ಮಾಡಿ ಸ್ವಲ್ಪ ಟಿಫನ್ ಸಹ ಲೇಟೇನೆ ಆಯಿತು. ಆಲ್ಮೋಸ್ಟ್ ಒಂದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆನೇ ಆಯಿತು ಟಿಫನ್ ಮಾಡಿದ್ದು. ಸಂಡೇ ಒಂದು ದಿವಸ ಒಂದಿನ ಮಾತ್ರ ಇಷ್ಟು ಲೇಟ್ ಆಗುತ್ತೆ, ಬಾಕಿ ದಿನ ಎಲ್ಲ ಎಂಟು ಗಂಟೆ ಅಷ್ಟರಲ್ಲೇ ಟಿಫನ್ಸ್ ಎಲ್ಲ ರೆಡಿ ಆಗಿಬಿಟ್ಟಿರುತ್ತೆ. ನಿಮ್ಮ ಮನೇಲಿ ಹೇಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವು ಯಾವ ರೀತಿ ಇನ್ಯಾವ್ಯಾವ ಪರೋಟ ಮಾಡ್ತೀರಾ ಅನ್ನೋದನ್ನು ಸಹ ನನಗೆ ತಿಳಿಸಿ. ನಾನು ಯಾವುದಾದ್ರೂ ಹೊಸ ರೆಸಿಪಿ ಏನಾದರೂ ಕಲ್ತ್ಕೋತೀನಿ ನಿಮ್ಗಳಿಂದ. ಬೆಳಗ್ಗೆ ತಿಂಡಿ ಲೇಟಾಗಿದ್ದಕ್ಕೆ ಹಿತೇಶು ಬೆಳಗ್ಗೆ ಊಟ ಬೆಳಗ್ಗೆ ಊಟ ಅಂತ ಹೇಳ್ತಾ ಇದ್ದ ಇಲ್ಲಿ ಹನ್ನೊಂದು ಗಂಟೆಗೆ ತಿಂಡಿ ತಿಂತಾ ಇರೋದಕ್ಕೆ. ಸೊ ಹೇಗನ್ನಿಸ್ತು ಇವತ್ತಿನ ವೀಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.